ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಸಂಕ್ರಾಂತಿ ಇದೆ ಸೋಮವಾರ, ಸೊ ಅದಕ್ಕೋಸ್ಕರ ಬೆಲ್ಲ ಎಲ್ಲ ಹೆಚ್ಚಬೇಕು. ನಾನು ಕೂಡ ಇನ್ನೂ ಹೆಚ್ಚಿಲ್ಲ, ಅದು ಸ್ವಲ್ಪ ಮೆತ್ತ ಮೆತ್ತಗಿತ್ತು ಬೆಲ್ಲ ಅಂತ ಹೇಳಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಕಟ್ ಮಾಡೋಣ ಅಂತ ಹೇಳಿ ಬಿಸಿಲಲ್ಲಿ ಒಣಗಿಸೋಕ್ಕೆ ಎಲ್ಲ ಅದನ್ನು ಮುರಿದ್ಬಿಟ್ಟು ತಟ್ಟೆಗೆ ಹಾಕಿಟ್ಟೀನಿ. ಅದನ್ನು ಲತಕಂಗೆ ಕೊಟ್ಟು ಹೋಗಬೇಕು, ಅವ್ರು ಒಣಗಿಡ್ತಾರೆ. ಹಾಗೆ ಗಿಣ್ಣಾಲು ಕೊಟ್ಟಿದ್ರು, ಅದನ್ನು ಕೂಡ ಲತಕಂಗೆ ಸ್ವಲ್ಪ ಅಲ್ಲೇ ಕೊಟ್ಬೋಣ ಅಂತ ಹೇಳಿ ಎತ್ಕೊಂಡಿದ್ದೆ. ಹಾಗೆ ನಾನೊಂದು ಲಿಪ್ಸ್ಟಿಕ್ಕನ್ನು ಇವತ್ತು ಟ್ರೈ ಮಾಡಿದೆ. ಸೊ ಮೈ ಗ್ಲಾಮ್ ಅವ್ರದ್ದು ಲಿಟ್ lipstick ತುಂಬ ಚೆನ್ನಾಗಿತ್ತು. ಈ ಶೇಡಿಂಗ್ ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ತುಂಬ ಶೇಡಿಂಗ್ಸ್ ಇದ್ದಾವೆ, ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು. ಹಾಗೆ ಲಾಂಗ್ ಲಾಸ್ಟಿಂಗ್ ಕೂಡ ಇದು. ಸೊ ಸೂಪರಾಗಿದೆ. ನೀವೇ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ತೊಗೊಂಡಿರೋ ಲಿಪ್ಸ್ಟಿಕ್ಗಳಲ್ಲಿ ಈ lipstick liquid lipstick ಆದ್ರೂ ಹೋಗಲ್ಲ, ಅದು ಒಂಚೂರು ಹೋಗಲ್ಲ, ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಸೊ ಕಲರ್ ಒಂಥರ ಡಿಫ್ರೆಂಟಾಗಿತ್ತು. ಸೊ ಕಲರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ಸೆಲ್ಲ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದ್ಸಲ ಚೆಕ್ ಮಾಡಿ. ಈ ಬಾಯ್ ಅಂತ ಹೇಳಿ ಇದ್ರ ಕೋಡ್ ಬಂದು ಈ ಕಲರ್ ಹೇಗೆ ಕಾಣಿಸುತ್ತೆ ಅಂತ ಒಂದ್ಸಲ ನನ್ನ ಕೈಗೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಹಾಗೆ ನನಗೆ ರೆಡ್ lipstick ಬಿಟ್ಟರೆ ಇನ್ಯಾವುದು ಅಷ್ಟು ಲೈಕ್ ಆಗ್ತಾ ಇರಲಿಲ್ಲ, ಬಟ್ ಇದು ನೋಡೋಣ, ಟ್ರಯಲ್ ಮಾಡೋಣ ಅಂತ ಹೇಳಿ ತರಿಸ್ದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ನೀವೇ ನೋಡ್ಬೋದು. ಇದು ಸ್ವಲ್ಪ ಡ್ರೈ ಆಗಬೇಕು, ಇವಾಗ ಹಚ್ಕೊಂಡಿದ್ದೀನಲ್ಲ, ಸ್ವಲ್ಪ ಡ್ರೈ ಆಗಲಿ. ಸೊ ಡ್ರೈ ಆದಮೇಲೆ ನಿಮಗೆ ಕೈಗೆಲ್ಲ ಅಂಟೋದೇ ಇಲ್ಲ. ಇವಾಗ ನಾವು lipstick ಹಾಕ್ಕೊಂಡ್ಬಿಟ್ಟು ಒಂದು ನೀರು ಕುಡೀತು, ಒಂದು ಏನಾದರೂ ತಿಂತು ಮಾಡ್ತು ಅಂದರೆ ಎಲ್ಲ ಹೊರ್ಟೋಗ್ಬಿಟ್ಟಿರುತ್ತೆ. ಸೊ ಇದು ಆ ಥರ ಅಲ್ಲ ನೋಡಿ, ಇವಾಗ ಡ್ರೈ ಆಗಿದೆ. ನಾನು ಬೆರಳಲ್ಲಿ ಮುಟ್ಟಿ ತೋರಿಸ್ತಾ ಇದ್ದೀನಿ, ಒಂದು ಚೂರು ಕೂಡ ನನ್ನ ಬೆರಳಿಗೆ ಅಂಟುತ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ. ನಾನು ಎಷ್ಟು ನಿಮಗೆ ಉಜ್ಜಿ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪನೂ ಹೋಗ್ತಾನೇ ಇಲ್ಲ. ಸೊ ನೆಕ್ಸ್ಟ್ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಟ್ರಯಲ್ ಮಾಡಿ ನೋಡೋಣ ಹೋಗುತ್ತಾ ಅಂತ ಹೇಳಿ. ನಮಗೆ lipstick ಬೆಳಗ್ಗೆ ಹಾಕಿದ್ರೆ ಸಂಜೆ ತನಕ ಬರೋದೇ ಇಲ್ಲ, ಹೊರಟೋಗ್ಬಿಟ್ಟಿರುತ್ತೆ. ಸೊ ಈ ಥರ ಲಿಪ್ಸ್ಟಿಕ್ಕನ್ನು ತಗೊಂಡ್ರೆ ಆರಾಮ್ಸೆ ಬೆಳಗ್ಗೆಯಿಂದ ಸಂಜೆವರೆಗೂ ಮೇಂಟೈನ್ ಮಾಡ್ಬೋದು.
ನೋಡಿ, ನಾನು ನಿಮಗೆ ನೀರು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಉಜ್ಜಿದ್ರು ಕೂಡ ಒಂದು ಚೂರು ಸ್ಪ್ರೆಡ್ ಆಗ್ತಾಯಿಲ್ಲ, ಒಂದು ಚೂರು ಹೋಗ್ತಾ ಇಲ್ಲ. ನೋಡಿ, ನನ್ನ ಕೈ ಕೂಡ ಒಂದು ಚೂರು ಆಗಿಲ್ಲ. ಸೊ ನನಗೆ ಈ lipstick ಲಾಂಗ್ ಲಾಸ್ಟಿಂಗ್ ಎಲ್ಲ lipstick ಮೇಲೆ ಬರ್ದಿರುತ್ತೆ, ಅದೇ ಥರ ಇದೂ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ರಿಯಲಿ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಬೇಕಂದರೆ, ಆಸಕ್ತಿ ಇತ್ತು ಅಂದರೆ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಕಲರ್ ಶೇಡಿಂಗ್ ಇದೆ, ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ಪರ್ಚೇಸ್ ಮಾಡ್ಬೋದು. ಸ್ಕೂ ನಾನಿವಾಗ ಸ್ಕೂಲ್ಗೆ ಹೋಗೋಕೆ ಅಂತ ರೆಡಿ ಆಗಿದ್ದೀನಿ. ಸೊ ರೆಡಿ ಆಗಿಬಿಟ್ಟು ಈ ಲಿಪ್ಸ್ಟಿಕ್ನ ಹಚ್ಚಿ ಒಂದ್ಸಲ ತೋರಿಸೋಣ ಅಂತ ಹೇಳಿ ನಾನಿವಾಗ ಹಚ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನನಗೆ ಸ್ಕೂಲ್ಗೆ ಹೊರಡ್ಬೇಕಾದ್ರೆ ಟೈಮ್ ಆಗೋಗಿರುತ್ತೆ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಹೋಗಬೇಕಾದ್ರೆ ಟೈಮ್ ಸಿಕ್ತು ಅಂದರೆ ಸ್ವಲ್ಪ ರೆಡಿ ಆಗಿಬಿಟ್ಟು ಹೋಗ್ತೀನಿ. ಇಲ್ಲಾಂದರೆ ಮೇಕಪ್ ಎಲ್ಲ ಏನು ಮಾಡ್ಕೊಳ್ಳಲ್ಲ, ಜಸ್ಟ್ ಒಂದು ಕ್ರೀಮ್ ಹಾಕಿ ಬಿಂದಿ ಇಟ್ಟು ಹೊರಡ್ತಾ ಇರ್ತೀನಿ. ಇವತ್ತು ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ನಾನು ರೆಡಿ ಆಗಿಬಿಟ್ಟು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಫೇಸ್ ಕೆನಡಾದವ್ರದ್ದು ಕ್ರೀಮ್ ತೋರಿಸಿದ್ದೆ, ಸ್ಟ್ರೋಬ್ ಕ್ರೀಮು ಮತ್ತು three in one three in one cream ತೋರಿಸಿದೆ. ಸೊ ಅದನ್ನೇ ಸ್ವಲ್ಪ ಲೈಟಾಗಿ ಯೂಸ್ ಮಾಡಿಕೊಂಡು ನಾನು ಮೇಕಪ್ ಮಾಡಿದ್ದೀನಿ. ಒಂದು ಚೂರು ಯೂಸ್ ಮಾಡಿದ್ರೆ ಸಾಕು ಫೇಸ್ ಕನ್ನಡ ಕ್ರೀಮ್ನ, ತುಂಬ ಚೆನ್ನಾಗಿ ಅದು ಫಿನಿಶಿಂಗ್ ಬರುತ್ತೆ.
ಹೋದ್ರೆ ಏನ್ ಮಾಡೋದು
ತೋ ಎಷ್ಟು ಹಾಗೆ ಶೈನಿಯಾಗಿ ಕಾಣಿಸ್ತಿದೆ ನನ್ನ ಫೇಸ್ ಅಂತ ಕೂಡ ನೋಡ್ಬೋದು.
ಏನ್ ಮಾಡೋದು?
ಸೊ lipstick ನೋಡಿ ನಾನು ಅಪ್ಲೈ ಮಾಡಿದ್ದೀನಿ, ಒಂದು ಚೂರು ಕೂಡ ನನ್ನ ಕೈಗೆಲ್ಲ ಅಂಟ್ತಾ ಇಲ್ಲ. ಸೊ ಸ್ಕೂಲಿಗೆ ಹೊರಡೋಕ್ಕೆ ಟೈಮ್ ಆಯಿತು.
ನೀನ್ ನೀರು ತುಂಬ್ಕೊಂಡಿಲ್ಲ, ನನ್ಗೆ ಹೇಳ್ತಾರೆ.
ಓಕೆ, ಮತ್ತು ಈವ್ನಿಂಗ್ ಸಿಗ್ತೀನಿ, ಬಾಯ್.
ನನ್ನ ಮಗಳದೆಲ್ಲ ರೆಡಿ, ನನ್ನ ಮಗಳದ್ದು ರೆಡಿ ಆಗಿದೆ.
ಓಕೆ, ಸ್ಕೂಲ್ ಮುಗಿಸಿ ಬಂದಿದ್ದಾಯಿತು. ಮೇಲ್ಗಡೆ ನಮ್ಮ ಓನರ್ಲ ತಕ್ಕಂಗೆ ಕೊಟ್ಟಿದ್ದೆ ನಾನು ಕೊಬ್ಬರಿ ಎಲ್ಲ ಒಣಗಾಕೋಕ್ಕೆ ಅಂತ ಹೇಳಿ. ಸೊ ನಿನ್ನೆ ಮತ್ತು ಇವತ್ತು ಎರಡು ದಿನ ಒಣಗಾಕಿದ್ದಾರೆ. ತುಂಬ ಚೆನ್ನಾಗಿ ಒಣಗಿದೆ ಕೊಬ್ಬರಿ. ಎರಡು ದಿನ ಒಣಗಿಸ್ಬಾರ್ದಿತ್ತೇನೋ ಅನ್ನಿಸ್ ಅನ್ನಿಸ್ತು ನನಗೆ. ಒಂದಿನ ಒಣಗಿಸಿದ್ರೆ ಸಾಕಾಗಿತ್ತು. ಸೊ ನಾನು ಎರಡು ಚೆನ್ನಾಗಿ ಒಣಗಲಿ ಅಂತ ಕೊಟ್ಬಿಟ್ಟಿದ್ನ, ಅದು ಜಾಸ್ತಿನೇ ಒಣಗ್ಬಿಟ್ಟಿದೆ. ಸೊ ಬೆಲ್ಲ ಕಟ್ ಮಾಡೋಕ್ಕೆ ನಾನಿಲ್ಲಿ ಕಟ್ಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಕಟ್ಟರಿ ನಾನು ಪ್ರತಿ ವರ್ಷ ಕಟ್ಟರಲ್ಲೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಈಸಿಯಾಗಿ ಬೆಲ್ಲನ ಕಟ್ ಮಾಡ್ಬೋದು. ಸೊ ನೀವ್ಯಾರಾದರೂ ಆಲ್ರೆಡಿ ಆಗಲೇ ಕಟ್ ಮಾಡಿರ್ತೀರ, ಇನ್ನೂ ಯಾರಾದರೂ ಕಟ್ ಮಾಡಿಲ್ಲ ಅಂದರೆ ಕಟ್ಟರ್ ಯೂಸ್ ಮಾಡಿ ಕಟ್ ಮಾಡಿ, ತುಂಬ ಈಸಿ ಆಗುತ್ತೆ. ಹಾಗೆ ಬೆಳಗ್ಗೆ ನಾನು ಹಾಲನ್ನು ಫ್ರಿಡ್ಜಿಗೆ ಎತ್ತಿಟ್ಟು ಹೋಗಿದ್ದೆ. ಸ್ವಲ್ಪ ಲತಕ್ಕಂಗೆ ಕೊಟ್ಬಿಟ್ಟು ಸ್ವಲ್ಪನ ಫ್ರಿಡ್ಜಲ್ಲಿ ಇಟ್ಟು ಹೋಗಿದ್ದೆ ಗಿಣ್ಣಾಲನ್ನು. ಇವಾಗ ಅದನ್ನು ತೊಗೊಂಡು ಗಿಣ್ಣು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾಯಿನಿ. ಪುರಿ ಗಿಣ್ಣು ಮಾಡೋಣ ಅಂತ ಮಾಡ್ತಾಯಿನಿ. ನಮ್ಮನೆಯವರಿಗೆ ಪುರಿ ಗಿಣ್ಣು ತುಂಬ ಇಷ್ಟ ಆಗುತ್ತೆ. ಸೊ ಫಸ್ಟ್ ಹಾಕಿದ ಪಾತ್ರೆ ಚಿಕ್ಕದಿತ್ತು ಅಂತ ಅದನ್ನು ಚೇಂಜ್ ಮಾಡಿಕೊಂಡೆ ದೊಡ್ಡ ಪಾತ್ರೆಗೆ. ಬೇಗ ಬೇಗ ಉಕ್ತಾನೇ ಇತ್ತು ಅದಕ್ಕೆ. ಸೊ ಇದಕ್ಕೆ ನಾನು ಒಂದು ಅಚ್ಚು ಬೆಲ್ಲನ ಹಾಗೆ ಚಾಕುನಲ್ಲಿ ತುರ್ಕೊಂಡಿದ್ದೀನಿ.
ತುರ್ಕೊಂಡು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಇವಾಗ ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಕಪ್ಪು ಬೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ, ವೈಟ್ ಬೆಲ್ಲ ಅಷ್ಟು ರುಚಿ ಇರಲ್ಲ. ಸೊ ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೇ. ನಾನಿಲ್ಲಿ ಇದಕ್ಕೆ ಕೊಬ್ಬರಿಗೆಲ್ಲ ವೈಟ್ ಬೆಲ್ಲನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಕಪ್ಪು ಬೆಲ್ಲ ಸಪ್ರೇಟಾಗಿ ತರಿಸಿದೆ ನಾನು. ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು, ಏಕೆಂದರೆ ಕಪ್ಪು ಬೆಲ್ಲದಲ್ಲಿ ಗಲೀಜು ಜಾಸ್ತಿ ಇರುತ್ತೆ, ಸೊ ಅದನ್ನು ಸೋಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಅದನ್ನು ಜಿನ್ಗಿಸ್ಕೊತಾ ಇದ್ದೀನಿ, ಕರ್ಗಿಸ್ಕೊತಾ ಇದ್ದೀನಿ ಬೆಲ್ಲನ. ಬೆಲ್ಲ ನೀರಲ್ಲಿ ಕರಗಿದ್ರೆ ಸಾಕು, ಅದೆಲ್ಲ ಏನು ಪಾಕ ಬರೋ ಅವಶ್ಯಕತೆ ಇರಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಇದ್ದರೆ ಬೇಗ ಪಾಕ ಬಂದ್ಬಿಡುತ್ತೆ ಅಂತ ಹೇಳಿ ನೀರಲ್ಲಿ ಕರಗಿಸ್ಕೊಂಡು ಇವಾಗ ಹಾಲೊಳಗಡೆ ಹಾಕೋತಾ ಇದ್ದೀನಿ. ಸೊ ನೀವು ಹಾಲನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಬೆಲ್ಲದ ಪಾಕ, ಬೆಲ್ಲ ನೀರನ್ನು ಹಾಕ್ತಿದ್ದಂಗೆ ಹಾಲು ಒಡ್ಕೊಳ್ಳೋಕೆ ಶುರುವಾಗುತ್ತೆ. ಸೊ ಯಾವಾಗ್ಲೂ ಗಿಣ್ಣು ಮಾಡಬೇಕು ಅಂದರೆ ಹಾಲು ಎಪ್ಪೆಪ್ಪು ಥರ ಒಡ್ಕೊಂಡ್ರೆ ಅದು ತುಂಬ ಟೇಸ್ಟಾಗಿರುತ್ತೆ. ಸೊ ನನಗೆ ಹಾಗೆ ಇಷ್ಟ ಆಗುತ್ತೆ. ಒಳ್ಳೆ ಕೋವಾದ ಜೊತೆ ಪುರಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ತಿಂದಂಗಿರುತ್ತೆ. ಇವಾಗ ನೋಡ್ಬೋದು ಒಡ್ಕೊಳ್ಳೋಕ್ಕೆ ಶುರು ಮಾಡಿದೆ ಅದು. ಹಾಲು ಒಡೆದು ಚೆನ್ನಾಗಿ ಎಪ್ಪೆಪ್ಪು ಥರ ಬಂದ್ರೇ ಅದು ತುಂಬ ಟೇಸ್ಟಾಗಿರುತ್ತೆ. ಈಗ ಸಾಂಬಾರಿಗೆ ನಾನು ಹೀರೆಕಾಯಿ, ಟೊಮೊಟೊ ಹಾಗೆ ಈರುಳ್ಳಿ, ಕಡಲೆಬೇಳೆನ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಆ ಕಡೆ ಗಿಣ್ಣಾಗೋಷ್ಟರಲ್ಲಿ ಈ ಕಡೆ ಸಾಂಬಾರು ಆಗುತ್ತೆ ಅಂತ ಹೇಳಿ ಬೆಲ್ಲ ಹೆಚ್ಚಬೇಕು, ಆಮೇಲೆ ಹೆಚ್ಚೋಣ ಅಂತ ಹೇಳಿ ಹಾಗೆ ಇಟ್ಟು ಫಸ್ಟ್ ಅಡುಗೆ ಮಾಡೋಣ ಅಂತ ಬಂದೀನಿ. ನೀವು ನೋಡ್ಬೋದು ಇವಾಗ ಹಾಲು ಎಷ್ಟು ಚೆನ್ನಾಗಿ ಒಡೆದಿದೆ ಅಂತ ಹೇಳಿ. ಸೊ ಬೆಂಡ್ ಬೆಂಡ್ ಥರ ಆಗಿದೆ, ಎಪ್ಪೆಪ್ಪು ಥರ. ಇವಾಗ ಪುರಿನ ನಾನು ತೊಳೆದು ಇಟ್ ತೊಳೆದು ನೆನೆಸಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನೀರನ್ನು ಹಿಂಡ್ಬಿಟ್ಟು ತೆಗೆದು ಹಾಕೋತಾ ಇದ್ದೀನಿ. ಸೊ ಪುರಿ ಸಾಫ್ಟಾಗಿದ್ದಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಲನ್ನ ನೀವು ಎಷ್ಟು ಸೀಸಿ ಅದನ್ನು ಬೆಂಡು ಒಡೆದೋಗೋ ಥರ ಮಾಡಿ, ಬೆಂಡ್ ಬೆಂಡ್ ಥರ ಅದು ಬರುತ್ತಲ್ಲ, ಎಪ್ಪೆಪ್ಪು ಥರ, ಸಾರಿ ಬೆಂಡ್ ಬೆಂಡ್ ಥರ ಅಲ್ಲ, ಎಪ್ಪೆಪ್ಪು ಥರ ಬರುತ್ತಲ್ಲ, ಆವಾಗ ನೀವು ಪುರಿ ಹಾಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಅದಕ್ಕೆ ನಾನು ಒಂದು ಹೋಳು ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಸುಮಾರು ಒಂದು ಲೀಟ್ರ್ ಹಾಲಿತ್ತು, ಅದನ್ನು ಚೆನ್ನಾಗಿ ಸೀಸಿ ನಾನು ಅದಕ್ಕೆ ಒಂದು ನಾಲ್ಕು ಲೀಟ್ರ್ ಪುರಿ ತೊಗೊಂಡಿದ್ದೀನಿ. ಒಂದು ಹೋಳು ಕಾಯನ್ನು ಹಾಕೀನಿ. ಸೊ ಏಲಕ್ಕಿ ಪುಡಿಯನ್ನು ಹಾಕಿ ಇವಾಗ ನಾನೊಂದು ಅರ್ಧ ಗ್ಲಾಸಷ್ಟು, ಒಂದು ಪಾವಲಿ ಅರ್ಧ ಲೋಟದಷ್ಟು ಕಡಲೆನ, ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಆ ಪುಡಿನ ಕೂಡ ಈಗ ಹಾಕೋತಾ ಇದೀನಿ. ಸೊ ಲಾಸ್ಟಲ್ಲಿ ಇರೋ ಅಂಥ ನೀರಿನ ಅಂಶ ಏನಿರುತ್ತೆ ಆ ನೀರ ಅಂಶನ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಇದು. ಸೊ ಅವಾಗ ಪುರಿ ಗಿಣ್ಣು ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ಸೂಪರಾಗಿರುತ್ತೆ. ಸೊ ಈ ಕಡೆ ನನಗೆ ಗಿಣ್ಣು ರೆಡಿ ಆಗೋಷ್ಟರಲ್ಲಿ ಆ ಕಡೆ ಸಾಂಬಾರು ಕೂಡ ವಿಷಲ್ ಬಂತು. ಸೊ ಎರಡೂ ಕೆಲಸ ಒಟ್ಟಿಗಾಯಿತು. ನೆಕ್ಸ್ಟ್ ಸ್ವಲ್ಪ ರೈಸ್ ಮಾಡ್ಬಿಡ್ತೀನಿ, ಗಿಣ್ಣು ಮಾಡಿರೋದ್ರಿಂದ ಮುದ್ದೆ ಮಾಡೋಕ್ಕೆ ಹೋಗಲ್ಲ. ಸೊ ಪಕ್ಕದ ಮನೆಯವರು ಅವ್ರ ಮಗಳು ಬರ್ತಡೇ ಕೂಡ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು. ಸೊ ನೋಡಿ ನನ್ನ ಮಗಳು ಎಲ್ಲ ಕೂಡ, ನಾನು ನನ್ನ ಮಗಳು ಇಲ್ಲಿ ಬಂದಿದ್ದೀವಿ ಬರ್ತಡೇಗೆ ಅಂತ ಹೇಳಿ.
Happy birthday to you, happy birthday to you Shivani, happy birthday to you,
Shivani,
claps ಹಾಕಪ್ಪ ನೀನು, ಅದಿರ್ಲಿ, ನೀನು ನೀನ್ ಕ್ಲಾಪ್ಸ್ ಹಾಕೋ.
God bless you.
ಹೇಳ್ದೇನೋ ಈಗ ಹೇಳ್ದ, ಎಲ್ಲಿ ಹೇಳ್ದ? ಇನ್ನೊಂದ್ಸಲ ಹೇಳ.
ನಿಧಾನ.
ಅಣ್ಣಂಗೆ ತಿನ್ಸಿ, ಆಮೇಲೆ ನಾನು ತಿನ್ಸಿ.
ಕೊಡೆಯ ಫೋಟೋ ಅವನಿಗೆ. ಹಚ್ಕೊಂಡು ಹಂಗೆ ಅದ ನೋಡಿ ಈಗ.
ಕತ್ತೆ ಕಚ್ಬೇಕು ನೋಡ.
ಹ್ಮ್.
ಇಲ್ಲಿ ನೋಡಿ ಶಿವಾನಿ. ಹ್ಮ್
ಹ್ಮ್.
ಲೋ, ಯಾರು ಬಾ
ನೀ ತಿನ್ಸು ಫಸ್ಟ್ ಅವಳು.
ತಿನ್ನಮ್ಮ, ತಿನ್ನಮ್ಮ.
ಅಲ್ಲ, ನಿನ್ ಬರ್ತಡೇನೋ ಅವಳು ಬರ್ತಡೇನೋ ಒಂದು ಗೊತ್ತಾಯ್ತಿಲ್ಲ
ಅದೇ ಫಸ್ಟ್ ಅವಳು ಅವಳು
ನಾವು ಬೇರೆ
ಅಲ್ವಾ?
ತಿನ್ಸ್ಬೇಕಾಗಿತ್ತು.
ತಿನ್ಸಲ್ಲ.
ಇಲ್ಲ, ಅದ್ ಬೇಡ, ಬೇರೆ ತಿನ್ಸುವೆ ಬಿಡು, ಹೋಗಿ ತಿನ್ಸು ತಿನ್ಸು.
ಈ ಕಡೆಗೆ
ಇಲ್ಲಿ ನೋಡಿ ಶಿವಾನಿ. ಇವಳು ಯಾಕೆ ಕೇಕ್ ನೋಡ್ತಾಳೆ, ಫೋಟೋ ನೋಡ್ತಾ ಇಲ್ಲ
ಕೇಕ್ ಕೊಟ್ಟಿಲ್ವಲ್ಲ.
ಅದಕ್ಕೆ.
ಇವಳು ತಿನ್ಸು.
ಅವಳು ಬೆಳಗ್ಗೆಲ್ಲ ಏಳು ತಿಂದು ಶಿವಾನಿ ಅಂದಿದ್ದು
ಕೊಡು ಅವಳಿಗೆ ತಿನ್ನಿಸ್ತಲ್ಲ, ಇವಳೇ ತಿನ್ನಿಸ್ತಲ್ಲ. ಸ್ವಲ್ಪ ಕೊಡು, ಅವಳಿಗೆ ತಿನ್ನಿಸ್ತಲ್ಲ.
ಸಾಯಂಕಾಲ ಹೋಗೋದು ಅಂತ.
ಸೊ ಬರ್ತಡೇ ಮುಗಿಸ್ಕೊಂಡ್ಬಂದು ಫೈನಲಿ ಗಿಣ್ಣು ಹೇಗೆ ಬಂದಿದೆ ಅಂತ ನೋಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದರೊಳಗಡೆ ಇದು ಕೋವಾ ಥರ ಸಿಗ್ತಾ ಇರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನನಗೆ ಮುಂಚೆ ಈ ಸೆಕೆ ಗಿಣ್ಣು ತುಂಬ ಇಷ್ಟ ಆಗೋದು, ಇವಾಗ ಈ ಥರ ಇದ್ರ ಟೇಸ್ಟು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಪುರಿ ಗಿಣ್ಣು, ಅವಲಕ್ಕಿ ಗಿಣ್ಣು, ಸೊ ಈ ಥರ ಗಿಣ್ಣು ಮಾಡೋದು ಮಾಡ್ಕೊಂಡು ತಿಂದರೆ ನನಗೆ ತುಂಬ ಟೇಸ್ಟ್ ಅನಿಸುತ್ತೆ. ಮುಂಚೆ ಅಂತೂ ನಾವು ಸೆಕೆ ಗಿಣ್ಣಿನ ಫ್ಯಾನ್ ಆಗ್ಬಿಟ್ಟಿದ್ದು. ಎಷ್ಟು ಅಂದರೆ ನಮ್ಮಮ್ಮನ ಅಷ್ಟು ಗೋಳು, ಇವು ಎಷ್ಟು ಸಲ ಸೆಕೆ ಗಿಣ್ಣು ಮಾಡಿಕೊಟ್ರು ಪದೇ ಪದೇ ಡೈಲಿ ಒಂದು ಟೂ ಟೈಮ್ಸು ಡೈಲಿ ಆ ಥರ ಕೇಳ್ತಾಯಿದ್ವಿ. ಅಮ್ಮ ಕೊನೆಗೆ ಜೀಬಲ್ನೇ ಯಾರಿಗಾದ್ರೂ ಕೊಟ್ಬಿಡೋರು, ಅಷ್ಟು ಇಷ್ಟಪಡ್ತಾಯಿದ್ದೆ. ಇವಾಗ ಬಂದು ನಾನು ಪುರಿ ಗಿಣ್ಣು ಜಾಸ್ತಿ ಇಷ್ಟಪಡ್ತೀನಿ. ಸೊ ನನ್ನ ವಿಡಿಯೋ ನೋಡಿ ಲೈಕ್ ಮಾಡ್ದೇ ಹೋಗೋದ್ರ ಬದಲು ಒಂದು ಲೈಕ್ ಕೊಟ್ಟೋದ್ರೆ ಈ ವಿಡಿಯೋ ಕೂಡ ನಿಮಗೂ ಇಷ್ಟ ಆಗಿದೆ ಅಂತ ನನಗೂ ಅರ್ಥ ಆಗುತ್ತೆ. ಸೊ ಹಾಗೆ ನೀವ್ಯಾರಾದರೂ ನನ್ನ ವೀಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನನಗೆ ಕೂಡ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಾನು ಆನ್ಲೈನಲ್ಲಿ ಗಿಫ್ಟ್ ತರಿಸಿದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನ ಇವಾಗ ಓಪನ್ ಮಾಡ್ತಾಯಿನಿ. ಸೊ ಈ ಗಿಫ್ಟ್ ಯಾರಿಗೆ ಅಂದರೆ ನಮ್ಮ ಮನೆಯವರ ಸೋದರ ಮಾವನ ಮಗನ ಮಗಳು, ಅವ್ರ ಮನೆ ಕಟ್ತಾ ಇದ್ದಾರೆ. ಸೊ ಅವರಿಗೆ ಅಂತೇಳಿ ಅವರು ದೇವ್ರ ಮನೆಗೆ ಕಾರ್ವಿಂಗ್ ಮಾಡಿಸ್ತಾ ಇದ್ರು. ಆ ಕಾರ್ವಿಂಗಿಗೆ ನಮ್ಮ ಮನೆಯಲ್ಲಿ ನಾನು ಕಾರ್ ದೇವ್ರ ಮನೆ ಕಾರ್ವಿಂಗಲ್ಲಿ ನಾವು ಆನೆಯನ್ನು ಹಾಕಿದ್ದೀವಿ. ಆ ಥರನೇ ಅವ್ರಿಗೂ ಒಂದೇನಾದರೂ ಒಂದು ಗಿಫ್ಟ್ ಮಾಡೋಣ, ಕಾರ್ವಿಂಗಲ್ಲಿ ಆ ಒಂದು ಕಂಬ ಬರುತ್ತಲ್ಲ ಆ ಕಡೆ ಈ ಕಡೆ, ಅಲ್ಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಆನ್ಲೈನಲ್ಲಿ ಇದನ್ನು ಸರ್ಚ್ ಮಾಡಿ ಪರ್ಚೇಸ್ ಮಾಡಿದ್ವಿ. ಸೊ ನಮ್ಮನೆಯವರು ಇದನ್ನು ಓಪನ್ ಮಾಡಿ ನೋಡಿದರು ಹೇಗೆ ಬಂದಿದೆ ಅಂತ ಹೇಳಿ. ಸೊ ಇವಾಗ ನಾನು ಪ್ಯಾಕಿಂಗ್ ಓಪನ್ ಮಾಡಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಕೂಡ ಇದು ಯೂಸ್ ಆಗ್ಬೋದು ಅಂತ ಹೇಳಿ. ಸೊ ನಾನು ತೊಗೊಂಡಿರೋದು ಆನೆ ಸೊಂಡ್ಲಲ್ಲಿ ಗಂಟೆ ಇರೋ ಥರ. ಸೊ ನಾನು ಅಂಗಡಿನಲ್ಲಿ ಪರ್ಚೇಸ್ ಮಾಡಿದ್ದೆ. ಅಂಗಡಿನಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು ನನಗೆ. ಸೊ ಎರಡಕ್ಕೂ ಕಂಪೇರ್ ಮಾಡಿದಾಗ ನಾನು ಅಂಗಡೀಲಿ ಕೂಡ ಇದನ್ನು ವಿಚಾರಿಸಿ ನೋಡಿದೆ. ಒಂದಕ್ಕೆ ಬಂದು ಒಂದೂವರೆ ಸಾವಿರ ಆ ಥರ ಎಲ್ಲ ಅಮೌಂಟನ್ನು ಹೇಳ್ತಾಯಿದ್ರು. ಸೊ ನನಗೆ ತುಂಬ ಕ ಆಫರ್ ಇತ್ತು ಆನ್ಲೈನಲ್ಲಿ, ಹಾಗಾಗಿ ಕಡಿಮೆ ಅಮೌಂಟಲ್ಲಿ ಒಂದು ಪೇರ್ ಸಿಕ್ತು. ಸೊ ನೀವು ನೋಡ್ಬೋದು, ನನ್ನ ಮಗಳು ತರಲೆ ಸುಬ್ಬಿ. ನಾನು ಇಲ್ಲಿ ವಿಡಿಯೋದಲ್ಲಿ ಮಾತಾಡ್ತಾ ಇರೋದು ನೋಡಿ ಬೇಕಂತಲೇ ಇಲ್ಲಿ ಬಂದು ಸಖತ್ ಸೌಂಡ್ ಎಲ್ಲ ಮಾಡ್ತಾ ಇಲ್ಲ. ಇವಾಗ ಕಳ್ಸಿದ್ದೀನಿ ಅವಳನ್ನ ಆಚೆ. ನನ್ನ ರೂಮಿಗೆ ಬಂದು ಕೂತಿದ್ದೀನಿ ಅಂದ್ರೂ ಬಿಡ್ತಾ ಇಲ್ಲ ಅವಳು. ಓಕೆ, ಇದು ಬಂದು ಬ್ರಾಸ್. ಸೊ ಇದಕ್ಕೆ ಬ್ರೌನ್ ಕಲರ್ದು ಒಂದು ಆ್ಯಂಟಿಕ್ ಕಲರನ್ನು ಕೋಟ್ ಮಾಡಿದ್ದಾರೆ. ಪ್ಯೂರ್ ಬ್ರಾಸ್ ಅಂತ, ತುಂಬ ಏನು ಪ್ಯೂರ್ ಬ್ರಾಸ್ ಇದು. ಸೊ ಆನೆ ಇದು ಏನು ಗಣೇಶನ ಮುಖ ಬಂದು ಸೊಂಡ್ಲಲ್ಲಿ ಗಂಟೆ ಬಂದಿರೋ ಥರ, ಹಾಗೆ ಅದು ಮೂರು ದೀಪ ಕೂಡ ಇದೆ, ಮೂರು ಗಂಟೆ ಕೂಡ ಇದೆ. ತುಂಬ ಡಿಫ್ರೆಂಟ್ ಆಗಿತ್ತು ಇದು. ಸೊ ಅಲ್ಲಿಗೆ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಕಾರ್ವಿಂಗಲ್ಲಿ ಕಂಬಕ್ಕೆ ಅಂತ ಹೇಳಿ ತರಿಸ್ದೆ. ನೋಡೋಣ ಈ ಗಿಫ್ಟ್ ಅವರಿಗೆ ಇಷ್ಟ ಆಗುತ್ತಾ ಅಂತ ಹೇಳಿ. ಸೊ ನನಗೂ ಇಷ್ಟ ಆಯಿತು, ನಮ್ಮನೆಯವ್ರಿಗೂ ಇಷ್ಟ ಆಯಿತು. ಹಾಗೆ ಎಲ್ಲ ತಕ್ಕಂಗೆ ತೋರಿಸಿದ್ವಿ, ಅವರು ಕೂಡ ತುಂಬ ಇಷ್ಟಪಟ್ಟರು.
ಸೊ ಇವಾಗ
ಶ್ರುತಿ ಇಷ್ಟಪಡ್ತಾಳ ಅಂತ ನೋಡಬೇಕು. ಸೊ ಅವರಿಗೆ ನಾವು ಇದನ್ನು ಗಿಫ್ಟ್ ಮಾಡ್ತಾ ಇರೋದು. ಅಮೌಂಟ್ ಎಲ್ಲ ಕೊಟ್ಟರೆ ಅಷ್ಟು ಅದು ಖರ್ಚಾಗೋವರೆಗೂ ಅಷ್ಟೇ, ಆಮೇಲೆ ಮರ್ತೋಗುತ್ತೆ ಸ್ವಲ್ಪ ದಿನ ಅಷ್ಟೇ. ಬಟ್ ಈ ಥರ ಏನಾದ್ರು ಗಿಫ್ಟ್ ಮಾಡಿದಾಗ ಅದು ನೆನಪಿರುತ್ತೆ. ಆ ಗಿಫ್ಟ್ ಇರೋ ತನಕ ನಮ್ಮನ್ನು ನೆನಪಿಸ್ಕೊತಾ ಇರ್ತಾರೆ. ಸೊ ಆ್ಯಕ್ಚುಲಿ ಅವ್ರ ಮನಸ್ಸಿನಲ್ಲಿ ನಾವು ಯಾವಾಗಲೂ ಇರಲಿ, ನಾವು ಪದೇ ಪದೇ ನೆನಪಾಗ್ತಾ ಇರಲಿ ಅನ್ನೋದೊಂದು ಕಾನ್ಸೆಪ್ಟ್ ಕೂಡ ಇರುತ್ತೆ ನಮಗೆ. ಹಾಗಾಗಿನೇ ನಾನು ಇದನ್ನು ಗಿಫ್ಟ್ ಮಾಡೋಣ ಅಂತ ಹೇಳಿ ಹುಡುಕಿ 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 ಸೊ ಫೈನಲಿ ನಾನು ಇದೊಂದು ಬ್ರಾಸ್ ಐಟಮ್ನ ತರಿಸೀನಿ. ನನಗಂತೂ ತುಂಬ ಇಷ್ಟ ಆಯಿತು, ಕ್ಯೂಟಾಗಿ ಕಾಣಿಸ್ತಾ ಇದೆ. ಸೊ ಗಣೇಶ ಹೇಗಿರುತ್ತೆ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾರಿಗಾದ್ರೆ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ಅಮೌಂಟ್ ಕೂಡ ರೀಸನಬಲ್ ಲೈ ರೈಟೇ ಇದೆ ಅಂತ ಅನ್ನಿಸ್ತು. ಅಂಗಡಿಗೆ ಹೋಲಿಸ್ಕೊಂಡ್ರೆ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಕೆಲವೊಂದು ಟೈಮ್ ತುಂಬ ಆಫರಲ್ಲಿ ನಡೀತಾ ಇರುತ್ತೆ, ಆಫರ್ ತುಂಬ ಆಫರ್ ಇರುವಾಗ ನೋಡಿ ಪರ್ಚೇಸ್ ಮಾಡಬೇಕು. ಕೆಲವೊಂದು ಟೈಮ್ ಅಂತೂ ಆನ್ಲೈನಲ್ಲಿ ಕೂಡ ತುಂಬ ಜಾಸ್ತಿನೇ ಇರುತ್ತೆ. ಸೊ ನೋಡಿ ಪರ್ಚೇಸ್ ಮಾಡಬೇಕಾಗುತ್ತೆ. ಇದ್ರ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಾನು ತರಿಸಿದ್ದು ನನಗೆ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಅನ್ನಿಸ್ತು. ಇದು ನೇತಾಕ್ದಾಗ ಹೇಗೆ ಕಾಣಿಸುತ್ತೆ ಅಂತ ಹಾಗೆ ಸುಮ್ಮನೆ ಇಲ್ಲೊಂದು ಕಡೆ ಹಿಡಿದ್ಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೂ ಇಷ್ಟ ಆಗೋಯ್ತು. ನಾನು ಒಂದು ಪೇರ್ ತರಿಸ್ಬೇಕು, ನಮ್ಮನೆ ಮೇಯ್ನ್ ವಾಸ್ಕಲ್ಲಿಗೆ ಹಾಕಿಸ್ಬೇಕು ಅಂತ. ಹಾಂ, ನಮ್ಮನೆಯವ್ರು ಏನು ಹೇಳ್ತಾರೆ ಗೊತ್ತಿಲ್ಲ, ನನಗಂತೂ ಇಷ್ಟ ಆಯಿತು ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಸೂಪರ್ ಅನ್ನಿಸ್ತು. ನೋಡೋಣ ಅವ್ರ ಮನೆ ವಾಸ್ಕಲ್ಗೆ ಆ ಡಿಸೈನ್ಗೆ ಹಾಕಿದಾಗ ಹೇಗೆ ಕಾಣುತ್ತೆ ಅಂತ ಹೇಳಿ. ನೋಡಿ, ಇಲ್ಲಿ ಗೋಡೆ ಹತ್ರನೇ ಹಿಡಿದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಫೈನಲಿ ಅಲ್ಲಿ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ, ಅಲ್ಲ ಹಾಕಿದಾಗ ಅದು ಒಂದು ಲುಕ್ಕನ್ನು ತೋರಿಸ್ತೀನಿ. ಓಕೆ, ನೋಡಿ, ನಾನು ಬೆಳಗ್ಗೆ ಮೇಕಪ್ ಮಾಡ್ಕೊಂಡಿದ್ನಲ್ವ, ಸೊ ಅದು ಇವಾಗಲೂ ಕೂಡ ಎಷ್ಟು ಶೈನಿ ಆಗಿದೆ ಅಂತ ನೀವು ನೋಡ್ಬೋದು. ಸೊ ಕಲರ್ ಹಾಗೆ ಶೈನಿಂಗ್ ಆಗಿದೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈಗ ಒಂಚೂರು ಫೇಸ್ನ ವಾಶ್ ಮಾಡಿ ನಾನು ಕೂಡ ಮಲಗಕ್ಕೆ ಹೋಗ್ತೀನಿ. ಬಾಯ್.